ಉತ್ತರ ಕರ್ನಾಟಕದಿಂದ ಕರ್ಕೊಂಡ್ ಬಂದಿರಲ್ವಾ, ನಮ್ಮ ಭಾಗಕ್ಕೆ ಇದು ಹೊಂದ್ಕೊಳ್ತಾ ಇದೆಯಾ?
ಹಾಂ,
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ದೇವರಾಜು ಅಂತ ಸರ್.
ದೇವರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಬನ್ನೂರು ಬೀಡ್ನಳ್ಳಿಯವರು ಸರ್. ಬೀಡ್ನಳ್ಳಿಯವರು, ಬನ್ನೂರು ಪಕ್ಕ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಬೀಗ್ನಳ್ಳಿ, ಬನ್ನೂರ್ ಪಕ್ಕ, ಟಿ ನರಸೀಪುರ ತಾಲೂಕು. ಸರ್ ಏನ್ ಅನ್ಸ್ತದೆ ಜಾತ್ರೆ ನಿಮ್ಗೆ?
ಚೆನ್ನಾಗಿ ಇಂಪಾರ್ಟೆಂಟ್ ಐತೆ ಸರ್, ಒಳ್ಳೆ ಹೆಸರು ಬರ್ತಾ ಐತೆ ಇವಾಗ.
ಹಾ ಸರ್, ಈಗ ನೀವು ಇದು ರೇಸ್ ಎತ್ತ ಸರ್?
ಹಾಂ,
ಇದು ಇದು ಏನ್ ಬ್ರೀಡ್ ಸರ್ ಇದು?
ರೈಸುದ್ದು ಸರ್ ಇದು. ಇದು ನಾವು ತಗೊಂಡಾಗ ಒಂದೂವರೆ ಒಂದೂವರೆ ಲಕ್ಷ ಸರ್ ಇವಾಗ.
ಒಂದೂವರೆ ಲಕ್ಷ ಗೊತ್ತಾಯ್ತು. ಈ ಬ್ರೀಡ್ ನೇಮ್ ಏನ್ ಹೇಳಿ? ಕೀಲಾರಿನಾ?
ಇದು ಕೀಲಾರ್ ಕೀಲಾರ್ದು ಸರ್ ಇದು, ಉತ್ತರ ಕರ್ನಾಟಕದ್ದು.
ಕೀಲಾರಿ, ಕೀಲಾರ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇದು ನೀವು ರೇಸ್ಗೆ ಅಂತ ಇದು ಮಾಡ್ತಾ ಇರೋದು.
ನಾವು ರೈಸ್ಗೆ ಅಂತ ಇದು ಮಾಡ್ತೀವಿ.
ನೀವು ಯೂಶಲಿ ರೇಸ್ ಎಲ್ಲ ಮಾಡ್ತೀರಾ?
ಹ್ಞೂ, ಎರಡು ಮಾಡಿ ರೈಸ್ ಸರ್ ಇದು ಆಗೈತೆ ಸರ್.
ಇದು ರೇಸ್ ಎಲ್ಲ ಏನೋ ಪ್ಲೇಸ್ ಆಗಿದೆಯಾ? ಆಗಿದೆ ಸರ್. ಇದ್ರ ಹೆಸರೇನಾದ್ರು ಇಟ್ಟಿದ್ದೀರಾ ಇದಕ್ಕೆ?
ಗಣ ಗಣಪ ಅಂತ ಇಟ್ಟಿದ್ದೀವಿ ಸರ್.
ಗಣಪ ಅಂತ ಇಟ್ಟಿದ್ದೀರಾ ಸರ್?
ಹ್ಞೂ, ಇದು ಎರಡಲ್ಲು ಸರ್ ಇವಾಗ, ಎರಡಲ್ಲು
ಏನೆಲ್ಲಾಗಿದೆ ಇದಕ್ಕೆ? ಎರಡಲ್ಲ, ಎರಡಲ್ಲ. ಸರ್ ಮೇಂಟೈನ್ ಮಾಡ್ಬೋದಾ ಒಬ್ರೇ?
ಮಾಡ್ಬೋದು ಸರ್, ಒಬ್ಬರೇ ಮೈಂಟೈನ್ ಮಾಡ್ಬೋದು
ಒಬ್ಬರೇ ಮೇಂಟೈನ್ ಮಾಡ್ಬೋದು. ಓಕೆ ಸರ್, ಮೇವೊಂದು ವಿಚಾರಕ್ಕೆ ಬಂದ್ರೆ ಏನೆಲ್ಲ ಮೇವು ಹಾಕ್ತಾ ಇದ್ದೀರಾ?
ಸರ್. ಅದು ನೆಲುಲ್ಲು, ಅಕ್ಕಿ, ಇದು ಜೋಳ, ರವೆ ಬೂಸ, ಹತ್ತಳ್ಳು ಇದಾಕ್ತೀವಿ ಸರ್.
ಹಾ ಹಾ ಓಕೆ ಹಾ ಇಷ್ಟೆಲ್ಲ ಮೊಟ್ಟೆ ಮೊಟ್ಟೆ ಎಷ್ಟು ಕೊಡ್ತೀರಾ ಸರ್ ಡೈಲಿ?
ಮೊಟ್ಟೆ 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 ಒಂದು ದಿನಕ್ಕೆ ಎರಡು ಮೊಟ್ಟೆ ಕೊಡ್ತೀವಿ ಸರ್ ಅಷ್ಟೇ.
ಡೈಲಿ ಎರಡು ಮೊಟ್ಟೆ ಕೊಡ್ತೀರಾ?
ಡೈಲಿ ಡೈಲಿ ಎರಡು ಮೊಟ್ಟೆ.
ಹಾಲು?
ಹಾಲೇನಿಲ್ಲ ಸರ್ ಈಗ, ಇಲ್ಲ.
ಹಾಲೇನಿಲ್ಲ. ಈಗ ಉತ್ತರ ಕರ್ನಾಟಕದಿಂದ ಕರ್ಕೊಂಡ್ ಬಂದಿರಲ್ವಾ, ನಮ್ಮ ಭಾಗಕ್ಕೆ ಇದು ಹೊಂದ್ಕೊಳ್ತಾ ಇದೆಯಾ?
ಹ್ಞೂ, ಇದು ಈಗ ಹೊಂದ್ಕೊಂತ ಇದೆ ಸರ್. ಇದು ಇದು ಇವಾಗ ಈಗ ಹೊಂದ್ಕೊಂತ ಇದೆ.
ಈಗ ಹೊಂದ್ಕೋತಾ ಇದೆ ಸರ್. ಅಂದ್ರೆ ಮೇವು ಏನಾಗ್ತೀರಾ ಸರ್ ಈಗ ನೀವು?
ಅದೇ ಮೇವು ಅಂದ್ರೆ ನೆಲುಲ್ಲು ಅಂದ್ಬಿಟ್ಟೆ ನೀವು ಹಾಕಲ್ಲ.
ಈಗ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೇರೆ ತರ ಹಾಕ್ತಾರಲ್ವಾ?
ಅಲ್ಲಿ ಜೋಳ ಅದು ಹತ್ರ ಕೊಟ್ಟಿದ್ರು, ಅದು ಒಂದ್ ಸ್ವಲ್ಪ ಒಂದ್ ತಿಂಗಳ ಮಟ್ಟಿಗೆ ಮೇವು ತಿನ್ನಿಲ್ಲ.
ಹಾ ಹಾ
ಆಮೇಲೆ ಒಕ್ಕತ ಒಕ್ಕತ ಮೇವು ತಿಂತು ಸರ್ ಇದು.
ಸರ್, ಈಗ ಇದರಲ್ಲಿ ಅಂದ್ರೆ ರೇಸ್ ಎತ್ತುಗಳಲ್ಲಿ ಏನಾದ್ರು ಸುಳಿ ನೋಡ್ತಾರಾ?
ಏನು ನೋಡಲ್ಲ ಸರ್ ಅಲ್ಲಿ, ಏನು ನೋಡಲ್ಲ.
ಏನು ನೋಡಲ್ಲ ಸರ್. ಈಗ ನೀವು ಇದನ್ನ ಕೊಡೋದಿದ್ರೆ ಎಷ್ಟು ಹೇಳ್ತೀರಾ ರೇಟ್?
ನಾವು ಸದ್ಯಕ್ಕೆ ಕೊಡಲ್ಲ ಸರ್, ಇದು ಕೊಡಲ್ಲ.
ಕೊಡಲ್ಲ. ಅಕಸ್ಮಾತ್ ನಾನು ಕೇಳ್ತೀನಿ, ಏನ್ ಹೇಳ್ತೀರಾ ರೇಟ್?
ಹಾಗೂ ಪ್ರೀತಿಯಿಂದ ಬೇಕು ಅಂತಂದ್ರೆ ಕೊಡ್ಬೋದು ಸರ್ ಅಷ್ಟೇ.
ಹಾ, ಪ್ರೀತಿಯಿಂದ ಬೇಕು ಅಂದ್ರೆ, ವ್ಯವಹಾರಿಕವಾಗಿ ಇಲ್ಲ, ಬಲವಂತವಾಗಿ ಅಂತಲ್ಲ, ಈಗ ವ್ಯವಹಾರಿಕವಾಗಿಲ್ಲ, ಏನೋ ಒಂದು ಪ್ರೀತಿ ವಿಶ್ವಾಸದಲ್ಲಿ ಬೇಕಾದ್ರೆ ಕೊಟ್ಬಿಡ್ತೀರಾ.
ಪ್ರೀತಿಯಿಂದ ಬೇಕು ಅಂದ್ರೆ ಕೊಡ್ಬೋದು. ಹಾ, ಬಲವಂತವಾಗಿನಿಲ್ಲ ಸರ್. ಹಾ, ಇಲ್ಲ ಸರ್. ಪ್ರೀತಿ ಶ್ವಾಸಕ್ಕೆ
ಓಕೆ ಫೈನ್ ಸರ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ತೊಂಬತ್ತಾರು ಒಂದು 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 ಐವತ್ತು ನಾಲ್ಕು ನಾಲ್ಕು ಐದು.
Okay thank you sir. ನಮಸ್ಕಾರ, ಇದು ನಿಮ್ದೇನಾ ಸರ್?
ನಮಸ್ಕಾರ ಸರ್. ಇದು ನಮ್ದೇ ಸರ್. ಇದು
ಇದು ಏನಲ್ಲಾಗಿದೆ?
ಇದು ಅಲ್ಲಾಗಿಲ್ಲ ಸರ್, ಇದು ಇನ್ನು
ಅಲ್ಲಾಗಿಲ್ಲ ಸರ್. ಇದು ರೇಸ್ಗೆ ಅಂತ ಇದು ಮಾಡ್ತಾರ ನಿಮ್ ಕಡೆ ಎಲ್ಲ ರೇಸ್ ಕ್ರೇಜ್ ಜಾಸ್ತಿನಾ?
ಇದು ರೈಸೇ ಸರ್ ಇದು. ಇಲ್ಲ, ರೈಸ್ ಜಾಸ್ತಿ ಕಡೆ ನಮ್ಮ ಕಡೆ.
ಓಕೆ ಸರ್, ಇದಕ್ಕೆ ಹೆಸರು ಏನಂತ ಇಟ್ಟಿದ್ರ?
ಇದಕ್ಕೆ ಹನುಮ ಹನುಮ
ಹನುಮ. ಇದು ಕೊಡುವಂತದ ಇಲ್ಲ ಸುಮ್ಮನೆ ಪ್ರದರ್ಶನಕ್ಕೆ ತಂದಿರದ? ಏನು ಇದು ಕೊಡ್ತೀರಾ?
ಇಲ್ಲ, ಇದು ಕೊಡ್ತೀವಿ ಸರ್ ಇದು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾ, ಇದು ಒಂದೂವರೆ ಸರ್ ಇದು.
ಒಂದೂವರೆ. ಸರ್ ಇದನ್ನ ಎಲ್ಲ ಪ್ಲೇಸ್ ಎಲ್ಲ ಮಾಡಿದ್ಯಾ?
ಇದು ಮಾಡೈತೆ ಸರ್, ಪ್ರೈಸ್ ಎಲ್ಲ ಐತೆ.
ಇದು ಮಾಡಿದೆ.
ಇದು ಎರಡು ಮಾಡೈತೆ.
ಈಗ ಸದ್ಯಕ್ಕೆ ಒಂದೂವರೆ ಹೇಳ್ತಾ ಇದ್ದೀರಾ?
ಹಾ, ಒಂದೂವರೆ ಹೇಳ್ತಾ ಸರ್.
ಒಂದೂವರೆ ಹೇಳ್ತಾ ಇದ್ದೀರಾ? ಓಕೆ ಸರ್, ಫೈನ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಇನ್ನೊಂದ್ಸರಿ ಹೇಳ್ಬಿಡ್ತೀರಾ?
ತೊಂಬತ್ತಾರು ಒಂದು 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 ಐವತ್ತು ನಾಲ್ಕು ನಾಲ್ಕು ಐದು.
ಹಾಂ ಓಕೆ okay thank you.
Thank you.